ನಮಸ್ಕಾರ, ಇದು ನಿಮ್ಮ GBH63 Updates ಯೂಟ್ಯೂಬ್ ಚಾನೆಲ್. ಹಗಲು ವೇಷಧಾರಿ ಕಲಾವಿದರ ಬದುಕು ಮೂರಾಬಟ್ಟೆಯಾಗಿದೆ. ಸರ್ಕಾರ ಇವರ ಬಗ್ಗೆ ಕಣ್ತೆರೆಯಬೇಕಾಗಿದೆ. ಬಣ್ಣ ಹಚ್ಚಿ ರಾಮನಾಗುವ, ರಾಜನಾಗುವ, ರಾಣಿಯಾಗುವ ಇವರ ಬದುಕಲ್ಲಿ ತೊಡಲು ಬಟ್ಟೆಗಳಿಲ್ಲ, ಉಣ್ಣಲು ಅನ್ನವಿಲ್ಲ, ಬದುಕಲು ನೆರಳಿನ ಆಸರೆ ಇಲ್ಲ. ಇವರು ಹಗಲು ವೇಷದ ಅಲೆಮಾರಿ ಬುಡುಗ ಜಂಗಮ ಕಲಾವಿದರ ತೆರೆದ ಬದುಕು. ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳಲು ದೂರದ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಹೀಗೆ ನಾಲ್ಕಾರು ರಾಜ್ಯಗಳಲ್ಲಿ ಸುತ್ತಾಡಿ ಹಳ್ಳಿ ಹಳ್ಳಿಗಳಲ್ಲಿ ತಮ್ಮ ಕಲೆಯನ್ನು ತೋರ್ಪಡಿಸುತ್ತಾ ತಮ್ಮ ಬದುಕನ್ನು ಕೂಡ ತಲೆಮಾರುಗಳಿಂದಲೂ ತಮ್ಮ ಕಲೆಯನ್ನು ತೋರಿಸುತ್ತಾ ಬರುತ್ತಿರುವ ಈ ಅಲೆಮಾರಿ ಬುಡುಗ ಜಂಗಮ ಕಲಾವಿದರ ಬದುಕು ದುಸ್ತರವಾಗಿದೆ. ಇವರಿಗೆ ತುಂಡು ಭೂಮಿ ಇಲ್ಲ, ಬದುಕಲು ನೆರಳಿಲ್ಲ, ಹಗಲೆಲ್ಲ ಬೀದಿಯೇ ಇವರಿಗೆ ಬದುಕು. ಶಿಕ್ಷಣ ಇಲ್ಲದಿದ್ದರೂ ಕಲಾವಂತಿಕೆಯ ಶ್ರೀಮಂತಿಕೆ ಇವರದು. ಇವರಿಗೆ ಸರ್ಕಾರ ಯಾವುದೇ ಸೌಲಭ್ಯ ನೀಡದೆ ವಂಚಿತಗೊಂಡಿದ್ದಾರೆ ಈ ಹಗಲು ವೇಷಗಾರರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯಾವುದೇ ಮಾಶಾಸನಗಳಿಲ್ಲ. ಇವರ ಮಕ್ಕಳಿಗೆ ಸರಿಯಾದ ಶಿಕ್ಷಣವಿಲ್ಲ. ಕೇವಲ ಒಂದೆರಡು ಹಾಡು, ಒಂದೆರಡು ನಾಟಕ ಮಾಡಿದವರು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ನೀಡುವ ಈ ವ್ಯವಸ್ಥೆಯೊಳಗೆ ಇಂತಹ ನೈಜ ಕಲಾವಿದರ ಬದುಕು ಮೂರಾಬಟ್ಟೆಯಾಗಿದೆ. ಕರ್ನಾಟಕ ನಾಟಕ ಅಕಾಡೆಮಿ, ಕನ್ನಡ ಸಂಸ್ಕೃತಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಇವರತ್ತ ಕಣ್ಣು ಹಾಯಿಸಿ ಇವರ ಬದುಕಿಗೆ ಒಂದು ಆಸರೆ ಆಗಬೇಕಾಗಿದೆ. ಇದು ಕಲಾವಿದರ, ಕಲಾಪ್ರೇಮಿಗಳ, ಇಡೀ ರಾಜ್ಯದ ಕನ್ನಡ ಜನತೆಯ ಪರವಾದ ಆಗ್ರಹಪೂರ್ವಕ ಒತ್ತಾಯವಾಗಿದೆ ಎಂದು ಸಂದರ್ಶನ ಮಾಡಿ ವರದಿಯನ್ನು ತಯಾರಿಸಿರತಕ್ಕಂತಹ ಹಿರಿಯ ಪತ್ರಕರ್ತ ಪುರಂದರ ಲೋಕಿಕೆರೆಯವರು. ನಮಸ್ಕಾರ, ಇದು ನಿಮ್ಮ GBH63 Updates ಯೂಟ್ಯೂಬ್ ಚಾನೆಲ್. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಬಸವರಾಜ ಅಂತ ಹಗಲು ವೇಷದಾರರು. ನಮ್ಮ ಪರಂಪರೆಲಿಂದ, ನಮ್ಮ ಅಜ್ಜ ಮುತ್ತಜ್ಜಲಿಂದ, ತಾತ ಕಾಲದಿಂದ ಬಂದಿದ್ದು ಇದು ಕಾಯಕ. ನಮ್ದು ಹಗರಿಬೊಮ್ಮನಹಳ್ಳಿ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ. ಫಸ್ಟಿಗೆ ನಾಣ್ಯಾಪುರ ನಮ್ದು. ನಾಣ್ಯಾಪುರದಾಗ ವಾಸವಾಗಿದ್ದೀವಿ. ನಮ್ಮ ಅಪ್ಪಾಜಿ ಹೆಸರು ಮಂಜಣ್ಣ ಅವರು ಅಂತ. ನಮ್ಮ ಅಪ್ಪರ ಯಜಮಾನ್ರು. ಇವರಿಗೆಲ್ಲ ಅಣ್ಣವ್ರಿಗೆ ಎಲ್ಲ ಗೊತ್ತಿದೆ. ಸಣ್ಣ ಹುಡುಗಿದ್ದಾರಿಂದ ಬರ್ತೀವಿ. ನಮ್ದು ಹಗರಿಬೊಮ್ಮನಹಳ್ಳಿ. ಈಗ ಫಸ್ಟ್ ನಾಣ್ಯಾಪುರದಾಗಿದ್ವಿ. ಈಗ ಅಗಿರಿಬೊಮ್ಮನಹಳ್ಳಿಯಾಗೆ ನಾವು ವಾಸವಾಗಿ ಮನೆ ಮಾಡಿದ್ವಿ ಅಲ್ಲೇ. ಈಗ ಹಳ್ಳಿ ಮೇಲೆ ಯಾವಾಗ್ಲೂ.
ಆಮೇಲೆ ಇದು ಈ ಕಾಯಕ ನೀವು ಇದುವರೆಗೆ ಬಿಟ್ಟಿಲ್ಲ?
ಇಲ್ಲ, ಹಿಂದಿನ ಕಾಲದಿಂದ ನಮ್ಮ ಅಜ್ಜ ಮುತ್ತಜ್ಜವ್ರಿಂದ ಬಂದಿದ್ದು.
ಮುಖ್ಯವಾಗಿ ನೀವು ಯಾವ್ಯಾವ ಪ್ರಸಂಗಗಳು ಮಾಡ್ತೀರಿ?
ಫಸ್ಟ್ನೇ ದಿನ ಭೀಮಾಂಜನೇಯ ಯುದ್ಧ, ಎರಡನೇ ದಿನ ರಾಮ ಲಕ್ಷ್ಮಣ ಸುರ್ಪುಣಿಕೆ, ಮೂರನೇ ದಿನ ಮೋಹಿನಿ ಭಸ್ಮಾಸುರ, ಐದನೇ ದಿನ ಶುಕ್ಲಾಚಾರ್ಯ ಪಾತ್ರ, ಆರನೇ ದಿನ, ಐದನೇ ದಿನದಿಂದ ಆರನೇ ದಿನದ ಆ ಪಾತ್ರ ಮಾಡ್ಕೊಂಡು ಮನೆ ಮನೆಗೆ ಆವಾಗಲೇ ಉಸುಲು ಎತ್ತೋದು, ನಾವು ರೊಕ್ಕ ಎತ್ತೋದು. ಮನೆಗೆ ಅವ್ರ ಆಕಳ ಕರುಗಳು ಕೊಡ್ತಾರ, ದನ ಮ್ಯಾಕಿ ಕುರಿಗಳು ಕೊಡ್ತಾರ, ರೊಕ್ಕ ದಾನ.
ನಿಮಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯ?
ಸರ್ಕಾರದಿಂದ ಏನಿಲ್ಲ ಸೌಲಭ್ಯ. ಯಜಮಾನ್ರಿಗೆ ಬರ್ತಿತ್ತು. ಅದೇ ಇದು ಸಂಸ್ಕೃತಿ ಇಲಾಖೆಲಿಂದ ಅವು ನಮಗೆ ಕಾರ್ಯಕ್ರಮಗಳು ಮಾಡಕ್ಕೆ
ನಿಮ್ದು ಯಾವ ಜಿಲ್ಲೆ? ವಿಜಯನಗರ, ಹೊಸಪೇಟೆ ಬರ್ತಲ್ಲ?
ಫಸ್ಟ್ ಬಳ್ಳಾರಿ ಜಿಲ್ಲೆ.
ಹೌದು.
ಈಗ ವಿಜಯನಗರ ಜಿಲ್ಲೆ.
ಈಗ ನೀವು ಕನ್ನಡ ಸಂಸ್ಕೃತಿ ಇಲಾಖೆಗೆ ಹೋಗ್ಬಿಟ್ಟು ನೀವೆಲ್ಲ ಡಾಕ್ಯುಮೆಂಟ್ರಿ ಪೂರ್ತಿ ಫೋಟೋ ನಿಮ್ಮ ಅರ್ಜಿಗಳು ಇದು ಮಾಡಿ.
ಇದಾವ, ಎಲ್ಲ ಏನ್ ಸರ್ಕಾರ ಅಂತಾರೆ, ಏನು ಕೊಡಲ್ಲ.
ಮೀಸಲಾತಿ ಸಲುವಾಗಿ ಎಲ್ಲ ಕಡೆ ಹೋರಾಡಕಚ್ಚಾರ.
ನಿಮ್ದು ಯಾವ್ದು ಬರುತ್ತೆ ಕೆಟಗರಿ?
ನಮ್ದು ಅಲೆಮಾರಿ ಬುಡಗ ಜಂಗಮ.
ಅಲೆಮಾರಿ ಬುಡಗ ಜಂಗಮ SC ಇಲ್ಲಿ ಬರ್ತದಾ? ಪರವಾಗಿಲ್ಲ. ಮಕ್ಕಳು ಓದಿಸ್ತಾ ಇದ್ದೀರಾ?
ಎಲ್ಲ ಓದಿಸ್ಯಾರ, ಯಾರಿಗೂ ಕೆಲಸ ಬಂದಲ್ಲ, ಏನು ಬಂದಲ್ಲ. ನನ್ನ ಮಕ್ಕಳು ಎಲ್ಲ ಡಿಗ್ರಿ ಮುಗಿಸಿ ಎಲ್ಲ ಸುಮ್ಮನೆ ಮನೆ ಕೂತಾರ.
ಓಹೋ.
ಏನು ಸರ್ಕಾರದಿಂದ ಏನು ಸೌಲಭ್ಯ ಇಲ್ಲ.
ಕೆಲಸಗಳು.
ಫಸ್ಟಿಗೆ 1% ಕೊಟ್ಟಿದ್ರು ನಮಗೆ ಮೀಸಲಾತಿ, ಅದನ್ನ ಸತ್ತು ಈಗೆಲ್ಲ ಇದು ಮಾಡಿ ವೇಜ್ ಕೇಳ್ತಾರ ಅದೇ.
ಸ್ವಲ್ಪ ಅದೇ, ಅದಕ್ಕೆ ಏಜ್ ಯಾವ್ದಕ್ಕೆ ಕೇಳ್ತಾರೆ ಅಂದ್ರೆ, ಅದು ಕೆಲವರಿಗೆ ಅದು ಆ ವಯಸ್ಸಲ್ಲಿ ಈಗ ಈ ಪ್ರಸಂಗ ಮಾಡೋಕ್ಕಾಗಲ್ಲ, ಹಗಲು ವೇಷ ಮಾಡೋಕ್ಕಾಗಲ್ಲ, ಊರು ತಿರುಗಕ್ಕಾಗಲ್ಲ ಅಂತೇಳಿ ಅಷ್ಟು ಲಿಮಿಟ್ ಮಾಡಿದ್ದಾರೆ ಏಜ್. 60 ವರ್ಷ ನಂತರ ಮಾಡ್ಕೋಬೋದು, ತಗೋಬೋದು. ಈಗ ಇವರಲ್ಲೇ ಇರುತ್ತೆ, ಕೆಲವರೆಲ್ಲ ಮಾಡ್ಕೋಬೋದು.
ಇಲ್ಲ, ಬರಲ್ಲ. ಇನ್ನ 50, 48, 50 ವರ್ಷ ಇದಾವ ಅಷ್ಟೇ. ಅವ್ರ ಏಜ್ ಎಲ್ಲ ಪ್ರಶಸ್ತಿಗಳು ಎಲ್ಲ ಇದಾವ, ಕಾರ್ಯಕ್ರಮಗಳು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡಿದ್ದು, ದಿಲ್ಲಿ ಫಂಕ್ಷನ್ಗಳು ದೊಡ್ಡ ದೊಡ್ಡ, ಬೆಂಗಳೂರು, ಮೈಸೂರು ಆಗಿ ಎಲ್ಲ ಅಧ್ವಾನ ಮಾಡಿ ಈಗೆಲ್ಲ ಹೋರಾಟ ಮಾಡ.
ಇವತ್ತು ನಿಮಗೆ ನಿಮ್ಮ ಊರಲ್ಲಿ ಎಷ್ಟು ತಂಡಗಳಿದಾವೆ ಈ ಥರ?
ಓ, ಬರ್ತಾ ಇದ್ವಿ, ಒಂದ್ 80 ಮನೆ ಇದಾವ ಅಗ್ರಿಬೊಮ್ಮೆ.
ಓಹೋ, ಅವರೆಲ್ಲರೂ ಕಾಯಕ ಇದೇ ಕಾಯಕನಾ?
ಇದೇ ಕಾಯಕ.
ಆ ಕಡೆ ಹೋಗ್ತಾರೆ.
ಎಲ್ಲ ಕಡೆ ಹೋಗಿ ಬರ್ತಾರೆ.
ಹಾಂ ಹಾಂ ಹಾಂ
ಸಿದ್ದಾಪುರ ಮತ್ತು ದೇವಾಳ, ಈ ಕಡೆ ತಿಮ್ಮನಘಟ್ಟ, ದೇವರಗುಡ್ಡ, ಕನಕಾಪುರ, ಅಲಿಗೇರಿ, ಆಮೇಲೆ ಆ ಕಡೆ ಮಾನವಿ, ಬಲಕುಂದಿ.
ನೀವು ಮಹಾರಾಷ್ಟ್ರ ಆ ಕಡೆ ಹೋದಾಗ ಭಾಷೆ ನಿಮಗೆ ಬದಲಾಗಲ್ಲ?
ಹಿಂದಿ, ಮರಾಠಿ, ಹಿಂದಿ, ಮರಾಠಿ.
ನೀವು?
ಹಿಂದಿ, ಮರಾಠಿ.
ಹಾಂ ಹಾಂ
ಹಿಂದಿ, ಮರಾಠಿ.
ಹ್ಞೂ ಹ್ಞೂ.
जग में सुंदर है दो नाम, चाहे कृष्ण कहो या राम। जग में सुंदर है दो नाम, चाहे कृष्ण कहो या राम। जग में सुंदर है दो नाम, चाहे
<laughs>
सीताराम कहो या बोलो राधे श्याम, चाहे कृष्ण कहो राधे। दोनों दीन के दुख हरते हो, दोनों दीन के दुख हरते हैं, दोनों बल के धाम, चाहे कृष्ण कहो या राम, जग में सुंदर है दो नाम, चाहे कृष्ण कहो या राम, बोलो राम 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 राम, बोलो राम, बोलो राम. ಮಹೇಶ್ ಯಡವಲಿ ಅಂತ.
ನಮ್ಮ ಹೆಸರು ಬಾದಿಗಿ ಬಸವರಾಜ್.
ಬಿ ಕುಮಾರ್ ಅಂತ, ಬಿ ಪುಟ್ಟರಾಜ್, ಬಿ ಅಣ್ಣಪ್ಪ, ಬಿ ಅಣ್ಣಪ್ಪ.
ನಿಮ್ಮ ಕಲಾ ತಂಡದ ಹೆಸರು?
ಹಾ.
ಹೆಸರು, ನಿಮ್ಮ ತಂಡದ ಹೆಸರು?
ಹಗಲು ವೇಷ ತಂಡ.
ಹಗಲು ವೇಷಧಾರಿಗಳ.
ತಂಡದ ಹೆಸರು ಏನಂತದ ಹೆಸರು ಇಟ್ಟಿರ್ತಾರಲ್ಲ, ಈ ಶ್ರೀ ಇದು ಲಿಂಗೇಶ್ವರ ನಾಟ್ಯ ಸಂಘ ಈ ಥರ ಇಲ್ಲ?
ಹಾ, ಅದು ಇದಿಲ್ಲ, ಇದು ಹಗಲು ವೇಷಗಾರ ಅಂದ್ರೆ.
ಹಗಲು ವೇಷ ತಂಡನೇ.
ಹಾಂ, ಆಯ್ತು.
ಹಾ, ನಮ್ದು ಹಗಲು ವೇಷ ಅಂದ್ರೆ.
ಬುಡಗ ಜಂಗಮರು
ಹಗಲು ವೇಷ ಅಂತ ಕರೆಯುತ್ತಾರೆ.
ಬುಡಗ ಜಂಗಮರ
ಅಲೆಮಾರಿ ಬುಡಗ ಜಂಗಮ ಹಗಲು ವೇಷ ತಂಡ,
ಹಗರಿ ಬೊಮ್ಮನಹಳ್ಳಿ.
ಹಾ, ಹಗರಿಬೊಮ್ಮನಹಳ್ಳಿ, ವಿಜಯನಗರ ಜಿಲ್ಲೆ.
ಹಗರಿ ಬಂದು. ಬೋಲೋ ರಾಮ್ ಬೋಲೋ ರಾಮ್ ಬೋಲೋ ರಾಮ್ ಬೋಲೋ ರಾಮ್ ರಾಮ್.